ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷರವರು ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಂದು ಈ ಕೇರಳ ಮತ್ತು ತಮಿಳುನಾಡಿಗೆ ಹೋಗ್ತಕ್ಕಂಥ ಭಾಗ ಈ ಊಟಿ ಗೇಟ್ ರಸ್ತೆಯಿಂದ ಹಿಡಿದು ಮತ್ತೆ ಬೇಗೂರು ತನಕನೂ ಕೂಡ ಈ ಒಂದು ರಸ್ತೆ ಹೈವೇಗಳಲ್ಲಿ ಕೆಲವೊಂದು ಆಂಗ್ಲ ನಾಮಫಲಕಗಳು ರಾರಾಜಿಸ್ತಾ ಇದೆ. ಹಾಗಾಗಿ ಸರ್ಕಾರ ಹೇಳಿರುವಂತೆ ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು, ಇನ್ನುಳಿದ ನಲವತ್ತು ಭಾಗ ಆಂಗ್ಲ ಪದ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲೆಲ್ಲೂ ಕೂಡ ಒಂದು ಆಂಗ್ಲ ಪದಗಳೇ ಹೆಚ್ಚಾಗಿ ಕಾಣ್ತಾ ಇರೋದ್ರಿಂದ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ಈಗ ತಾವು ಹೇಳಿದ್ರಿ, ಈಗ ನೋಡಿ ಎಲ್ಲ ಕಡೆ ಸ್ವಲ್ಪ ಆಂಗ್ಲ ಒಂದು ಪದ ಬಳಕೆ, ಒಂದು ನಾಮಫಲಕಗಳು ಜಾಸ್ತಿನೇ ಕಾಣ್ತಿದೆ. ಹಾಗಾಗಿ ಕನ್ನಡ ಅಕ್ಷರ ಕಡಿಮೆ ಇರೋದ್ರಿಂದ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಪ್ಪ ಅಂದ್ರೆ ನೋಡಿ, ನಮ್ಮ ಗುಂಡ್ಲು ಬೇಗೂರಿಂದ ಗುಂಡ್ಲುಪೇಟೆ ಬರೋಗಂಟ ಮೇನ್ ಮೇನ್ ರೋಡ್ಲಿ ಇಂಗ್ಲೀಷ್ ಬೋರ್ಡ್ ಐತೆ. ನಾವು ಇಂಗ್ಲೀಷ್ ಆಗಬೇಡಿ, ತಮಿಳ್ ಆಗಬೇಡಿ, ಉರ್ದು ಆಗಬೇಡಿ, ಮಲಯಾಳ ಆಗಬೇಡಿ, ಮರಾಠಿ ಆಗಬೇಡಿ ಅಂತ ಹೇಳ್ತಾ ಇಲ್ಲ ನಾವು. ನಮ್ಮ ಫಸ್ಟು ನಾವು ಇಲ್ಲಿರೋದು, ಇಲ್ಲಿ ಗಾಳಿ, ಇಲ್ಲಿ ನೀರು, ಇಲ್ಲಿ ಸಂಪಾದನೆ, ಇಲ್ಲಿ ಜಾಗ, ಇಲ್ಲಿ ನೀರು, ಅದು ಹೆಂಗೆ ನಮಗೆ ಬೇಕು ಅಂತ ತಗೋತೀವಿ ಹಂಗೆ ನಮ್ಮ ಕನ್ನಡ ಅಕ್ಷರ ಫಸ್ಟ್ ಮೇಲೆ ಬರಬೇಕು. ಆಮೇಲೆ ಅವ್ರು ಏನಾದರೂ ಮಾಡ್ಕೊಳ್ಳಿ. ಇಲ್ಲಿ ಏನಾಗ್ಬಿಟ್ಟದ್ರೆ ಕನ್ನಡನೇ ಇಲ್ಲ. ಸುಮಾರು ಬೋರ್ಡ್ಗಳು ನೋಡಿ, ಫೋಟೋ ಹೊಡೆದಿದ್ದೀನಿ, ವೀಡಿಯೋ ಮಾಡಿದ್ದೀನಿ, ಹಾಗೆ ನಿಮ್ಗೆ ಅಲ್ಲಿ ಅಪ್ಲೈ ಆಗ್ತದೆ ನೋಡಿ. ಫಸ್ಟ್ ನಾವೇನು ಮಾಡಿದ್ರೆ, ಫಸ್ಟ್ ನಮ್ಮ ಅಮ್ಮ, ನಮ್ಮ ನಮ್ಮ ತಾಯಿಗೆ ನಮ್ಮ ತಾಯಿ ಅನ್ಬೇಕು ಹೊರ್ತು ಬೇರೆಯವ್ರಿಗೆ ತಾಯಿ ಅನ್ನೋಕ್ಕಾಗಲ್ಲ.
ಹೌದು.
ಫಸ್ಟು ನಮ್ಮ ಗೌರವ ನಮ್ಗೆ ಫಸ್ಟ್ ಕೊಡಬೇಕು. ಈಗ ತಮಿಳ್ನಾಡಾಗಲಿ ಕೇರಳ ಎಲ್ಲ ಕಡೆ ಅವ್ರ ಬ ಅವ್ರ ಬಗ್ಗೆ ಕನ್ನಡ ಗೊತ್ತಿದ್ರು ಅವ್ರು ಕನ್ನಡದಲ್ಲಿ ಮಾತಾಡಲ್ಲ. ಮಲಯಾಳ ಹೋದ್ರೆ ಮಲಯಾಳ ಎಲ್ಲ ಮಾತಾಡ್ತಾರೆ, ಗೊತ್ತಿದ್ರು ಮಾತಾಡಲ್ಲ. ತಮಿಳ್ನಾಡಿಗೆ ಹೋಗಿ ತಮಿಳ್ನಾಡಲ್ಲೂ ಅಷ್ಟೇ ಮಾತಾಡಲ್ಲ. ಎಲ್ಲೋದ್ರೂ ಕನ್ನಡ ಗೊತ್ತಿದ್ರು ಮಾತಾಡಾಗಲ್ಲ. ಅವ್ರ ಭಾಷೆಗೆ ಅವರು ಮರ್ಯಾದೆ ಕೊಡ್ತಾರೆ ಹೊರತು ಇಲ್ಲಿಯವ್ರು ಯಾಕೆ ನಮ್ಮ ಭಾಷೆಗೆ ಮರ್ಯಾದೆ ಕೊಡಲ್ಲ? ಫಸ್ಟ್ ಇಲ್ಲಿ ನಮ್ಮ ಕನ್ನಡಕ್ಕೆ ಮರ್ಯಾದೆ ಕೊಡಬೇಕು, ಆಮೇಲೆ ಬೇರೆ. ಈಗ ಸರ್ಕಾರನೇ ಹೇಳುತ್ತೆ ಅರವತ್ತು ನಲ್ವತ್ತು ಮಾಡಿ ಅಂತ. ಏನು ಮಾಡಿದ್ದೀರಿ? ಎಷ್ಟು ದಿನ ಆಗಿದೆ? ಎಲ್ಲಿ ಮಾಡಿದ್ದೀರಿ? ಯಾವ್ದಾದ್ರು ಬೋರ್ಡ್ ಕಿತ್ತಾಕಿದ್ದೀರಾ? ಏನು ಮಾಡಿ? ಏನು ಮಾಡಿಲ್ಲ. ಸುಮ್ಮನೆ ನಾವು ಮೀಟಿಂಗ್ ಮಾಡ್ತೀವಿ, ಮನೆ ಪತ್ರ ತೊಗೊಂಡೋಗಿ ಕೊಡ್ತೀವಿ, ಮಾಡ್ತೀವಿ ಅಷ್ಟೇ. ನೋಡಿ, ಬೇಗೂರಿಂದ ಹಿಡ್ಕೊಂಡು ಗುಂಡ್ಲುಪೇಟೆ ಗಂಟನೂ ಬರೀ ಇಂಗ್ಲೀಷು. ಇಲ್ಲಿಂದ ಊಟಿ ಗೇಟಿಂದ ನಾವು ಬಂಡೀಪುರ ಬಿಟ್ಟು ಹೋಗೋ ಗಂಟನೂ ಇಂಗ್ಲೀಷು, ಈ ಕಡೆಯಿಂದ ಕೇರಳ ಕಡೆ ಹೋಗೋ ಕಡೆ ಇಂಗ್ಲೀಷು, ಈ ಕಡೆ ತರಕ್ನಂಬಿ ಗಂಟ ಇಂಗ್ಲೀಷು, ಮಧ್ಯ ಮಧ್ಯೆ ಕನ್ನಡದಲ್ಲೈತೆ. ಆ ಥರ ಆಗಬಾರ್ದು. ಇಂಗ್ಲೀಷು, ತಮಿಳು, ಕನ್ನಡ ಎಲ್ಲ ಕಮ್ಮಿ ಮಾಡಿ ನಮ್ಮ ಕನ್ನಡಕ್ಕೆ ಒತ್ತು ಜಾಸ್ತಿ ಇದು ಕೊಡಬೇಕು. ಈಗ ನೋಡಿ, ಈಗ ಎಷ್ಟೋ ಜನ ಕೋಟಿ ಕೋಟಿ ಸುರಿದ್ಬಿಟ್ಟು ಓದಿಸ್ತಾರೆ ಮಕ್ಳಿಗೆ. ಈ ವರ್ಷ ಬಂದಿರೋದು ಕನ್ನಡದಲ್ಲಿ ಒನ್ನು ಪಾಠ. ಈಗ ಎಷ್ಟೋ ಜನ ನಮ್ಮ ಕನ್ನಡ ಮೀಡಿಯಮ್ಗಾಗಲಿ ಇಂಗ್ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ಬೇಕು ಅಂತ ಎಲ್ಲೆಲ್ಲ ತಗೊಂಡು ಮೈಸೂರು ಆ ಕಡೆ ಎಲ್ಲ ಸೇರಿಸ್ತಾರೆ. ಅದೇ ದಯವಿಟ್ಟು ನಮ್ಮ ಕನ್ನಡಕ್ಕೆ ಒಂದು ಸ್ವಲ್ಪ ಅವರು ಫ್ಯಾಮ್ಲಿಗಳಾಗಲಿ ಅವ್ರ ಮಕ್ಕಳಿಗೆ ಸೇರಿಸ್ಕೊಂಡು ಕನ್ನಡದಲ್ಲೇ ಕ್ಲೀನಾಗಿ ಓದಿಸ್ರೆ ನಂಬರ್ ಒನ್ ಕನ್ನಡ ಅಂತ ಬರ್ತದೆ. ಅವತ್ತು ಈ ಈ ವರ್ಷ ಯಾವ್ದು ಜಾಸ್ತಿ ಬಂದಿದೆ? ಹಾಂ, ನಮ್ಮ ಕನ್ನಡ ಶಾಲೆನ ನಂಬರ್ ಒನ್ನು.
ಹೌದು,
ಒಂದು ಆಟೋ ಓಡ್ಸೋದ್ ಮಗಳು ನಂಬರ್ ಒನ್ ಆಗಿ ಬಂದಿದ್ದಾಳೆ.
ನಂಬರ್ ಒನ್ ಪಿ ಯು ಸಿಲಿ ಅತಿ ಹೆಚ್ಚು ಅಂಕಗಳನ್ನ ತೆಗೆದಿದ್ದಾರೆ
ತೆಗ್ದಿದ್ದಾರೆ. ಯಾವ್ದಲ್ಲಿ ತೆಗ್ದಿದ್ದಾರೆ?
ಕನ್ನಡ ಮಾಧ್ಯಮ.
ಮತ್ತು ಅದಕ್ಕೆ ಇನ್ನೂ ನಾವು ಜಾಸ್ತಿ ಅವ್ರಿಗೆ ನಮ್ಮ ಗೌರ್ಮೆಂಟವ್ರಾಗಲಿ ಈ ಅಪ್ ಅಕ್ಕಪಕ್ಕ ಹಳ್ಳಿಗಳಾಗಲಿ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀವಿ, ನಮ್ಮ ಕನ್ನಡ ಶಾಲೆ ಉಳಿಸಿ ಇನ್ನು ಮುಂದಕ್ಕೆ ನಾವು ಉಳಿಸಿ ಅದು ಚೆನ್ನಾಗಿ ಹೊಡೆದ್ರೆ ನಮ್ಮ ಗೌರ್ಮೆಂಟಿಂದ ಏನು ಬರಬೇಕು? ಇಲ್ಲಿ ನಮ್ಮ ಸಾ ನಮ್ಮ ಎಮ್ ಎಲ್ ಅವರಿದ್ದಾರೆ, ಎಂ ಪಿಗಳಿದ್ದಾರೆ, ಅವ್ರ ಕೇಳು ನಮ್ಗೆ ಏನಾಗಬೇಕು ಮಾಡಿಸ್ಕೊಂಡು ಇನ್ನೂ ಕನ್ನಡ ಶಾಲೆಗಳು ಇನ್ನೂ ಮುಂದಕ್ಕೆ ತಗೊಂಡು ಹೋಗ್ಬೋದು. ಈಗ ಎಷ್ಟೋ ಶಾಲೆ ಮುಚ್ಚಿಬಿಟ್ಟೈತೆ, ಈ ಇಂಗ್ಲೀಷ್ ಪದಾನೇ ಇಲ್ಲ, ಒಂದು ಸುಮಾರು ಶಾಲೆಗಳು ಮುಚ್ಚೋಗೈತೆ. ದಯವಿಟ್ಟು ಬನ್ನಿ ಎಲ್ಲರೂ. ಈಗ ಗೌರ್ಮೆಂಟು ಮಾಡ್ತಿದ್ದಾರೆ, ನಾವು ಮಾಡ್ತೀನಿ ಅಂತ ಹೇಳ್ತಿಲ್ಲ, ಆದರೂ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಾವೇ ಖುದ್ದಾಗಿ ರೆಡಿ ಮಾಡಿ ಇಂಗ್ಲೀಷ್ ಸೇರ್ಸೋದು ಮಕ್ಕಳಿಗೆ ಕನ್ನಡ ಶಾಲೆಗೆ ಸೇರಿಸಿದ್ರೆ ಇನ್ನೂ ತುಂಬ ನಮ್ಮ ಕನ್ನಡ ಶಾಲೆನೂ ಉಳಿತದೆ, ಕನ್ನಡನೂ ಉಳಿತದೆ ಅಂತ ಕೇಳ್ಕೊತಾ ಇದ್ದೀವಿ
ಸರ್. ಹಾಗೆ ಇನ್ನೊಂದು ಪ್ರಶ್ನೆ ಸರ್, ಈಗ ಇಂಗ್ಲೀಷು ನ ಒಂದು ವ್ಯಾಮೋಹಕ್ಕೆ ಒಳಪಟ್ಟು ಪೋಷಕರು ಏನು ಮಾಡ್ತಾ ಇದ್ದಾರೆ ಅಂದರೆ ಇಂಗ್ಲೀಷ್ ಮಾಧ್ಯಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಸೇರಿಸ್ತಾ ಇದ್ದಾರೆ. ಹಾಗಾಗಿ ಕನ್ನಡ ಶಾಲೆಗೆ ಸೇರಿಸಿ ಅನ್ನೋದಕ್ಕೆ ಪೋಷಕರಿಗೆ ಏನು ಮನವಿ ಮಾಡ್ಕೋತೀರಿ?
ಸರ್. ಅದೇ ಅಂತಿಲ್ವ ಸರ್, ಈಗ ನಮ್ಮ ಒಂದು ಮನೆ ಏನಾಗೋಯ್ತದ, ನಮ್ಮದು ಒಂದು ಆಸ್ತಿ ಇರ್ತದ, ಅಲ್ಲಿ ಒಂದು ಮನೆ ಇರ್ತದ, ಏನು ಮಾಡ್ತೀವಿ, ಆ ಎಲ್ಲ ಬಿದ್ದೈತದಪ್ಪ, ಮಾಡ್ತದಪ್ಪ, ಏನು ಮಾಡೋದು, ನಮ್ಮ ಆಸ್ತಿ ಹೊಂಟೈತದಲ್ಲ ಅಂತ ನಾವು ಆಸ್ತಿ ಬಗ್ಗೆ ಯೋಚನೆ ಮಾಡ್ತೀವಿ ಹೊತ್ತು ಬೇರೆ ಬಗ್ಗೆ ಯೋಚನೆ ಮಾಡಲ್ಲ. ಇದೇ ನಮ್ಮ ಕನ್ನಡ ಶಾಲೆನೂ ಅದೇ ಥರ ಆಗಿದ್ರೆ ನಾವು ಹೆಂಗೋಗಿ ನಮ್ಮ ಸ್ವಂತ ಮನೆಗೆ ಇದಕ್ಕೆ ರಿಪೇರಿ ಮಾಡ್ಕೊಂಡು ನಾವು ರೆಡಿ ಮಾಡ್ಕೊತೀವಿ. ಆ ಥರ ನಮ್ಮ ಕನ್ನಡ ಶಾಲೆನೂ ಉಳಿಬೇಕು. ನಾವು ಎಲ್ಲ ಸೇರ್ಕೊಂಡು ಕೈ ಜೋಡಿಸ್ಕೊಂಡು ಆದಷ್ಟು ಎಲ್ಲನೂ ಮಾಡೋಕ್ಕಾಗಲ್ಲ, ಆದಷ್ಟು ನಾವು ಮಾಡ್ಕೊಂಡು ಹೋದರೆ ಎಲ್ಲರೂ ಕನ್ನಡ ಶಾಲೆಗೆ ಇನ್ನೂ ನಾವು ಜಾಸ್ತಿ ಇದು ಮಾಡ್ದಂಗೆ ಆಗ್ತದೆ. ಈಗ ನಾವು ಈಗ ನಮ್ಮ ಆಸ್ತಿ ಒಂದು ಮನೆ ಬಿದ್ದೈತು ಅಂತ ಬಿಡೋ ಬಣ್ಣ ಹೊಡಿಸ್ತೀವಿ, ಪ್ಯಾಚ್ ಮಾಡಿಸ್ಕೊತೀವಿ, ಹೋಗೋಕೆ ಧೂಳು ಹೊಡ್ಕೊತಾ ಇದ್ದೀವಿ, ಮಾಡ್ತೀವಿ. ಅದು ಹಂಗೆ ಬಿಟ್ಬಿಟ್ರೆ ಏನಾಗ್ತದೆ, ಹಂಗೆ ಬಿದ್ದೋಯ್ತದೆ, ಮಳೆ ಬಿದ್ದು ಗಾಳಿ ಬಿದ್ದು ಅನ್ನುವಂಥ. ನಮ್ಮ ಕನ್ನಡ ಶಾಲೆನೂ ಹಂಗೆ ಎಲ್ಲಿ ತುಂಬ ರಿಪೇರಿ ಐತೆ, ತುಂಬ ಎಲ್ಲ ಐತೆ. ಅದು ನಮ್ಮ ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಡು ಬರಬೇಕು. ಅಲ್ಲಿ ಊರು ಯಜಮಾನರಾಗಲಿ, ಗುಂಡ್ಲುಪೇಟೆ ತಾಲೂಕಲ್ಲಿ ಆಗಲಿ, ಗುಂಡ್ಲುಪೇಟೆಲಾಗಲಿ, ಆ ಥರ ಏನೋ ಇದ್ದರೆ ಎಲ್ಲ ಕೈ ಜೋಡಿಸ್ಕೊಂಡು ಮಾಡಿ. ಒಂದಿಂದ ಶಬ್ದ ಬರಲ್ಲ, ಕೈ ಹೊಡೆದ್ರೆ ಬರಲ್ಲ ನೋಡಿ, ಎರಡಿಂದ ಹೊಡೆದ್ರೆ ಮಾತ್ರ ಶಬ್ದ ಬರೋದು. ಎಲ್ಲ ಸೇರ್ಸ್ಕೊಂಡು ಒಂದು ಕನ್ನಡ ಶಾಲೆನ ಉಳಿಸ್ರೆ ಮುಂದಕ್ಕೆ ಒಳ್ಳೇದಾಗ್ತದೆ.
ಓಕೆ ಮುನೀರ್ ಪಾಷ ಅವರೇ, ತುಂಬ ತುಂಬ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ಇವತ್ತು ಈಗ ಇಷ್ಟೋ ತನಕ ಮುನೀರ್ ಪಾಷರವರು ಕನ್ನಡ ಶಾಲೆಯ ಬಗ್ಗೆ, ಕನ್ನಡದ ಆಂಗ್ಲ ಒಂದು ಪದ ಬಳಕೆಯ ಬಗ್ಗೆ, ಒಂದು ನಾಮಫಲಕಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ಹಾಗಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸರ್.
ನಿಮಗೂ ನಿಮಗೆ ರಾಜು ಅವರ ಯೂಟ್ಯೂಬ್ ಚಾನಲ್ ಅವರೇ ನಿಮಗೂ ನಮಸ್ತೆ.
Okay sir.